ಹುಲಸೂರು ಗುರು ಬಸವೇಶ್ವರ ಸಂಸ್ಥಾನ ಮಠಕ್ಕೆ ಬೀದರ್ ವಿಶ್ವ ವಿದ್ಯಾಲಯದ ಕುಲಪತಿ ಹಾಗೂ ಕುಲ ಸಚಿವರ ಭೇಟಿ. ಶ್ರೀ ಮಠದಿಂದ ವಿವಿ ಕುಲಪತಿ ಬಿ.ಎಸ್. ಬಿರಾದಾರ ಹಾಗೂ ಕುಲಸಚಿವ ಡಾಕ್ಟರ್ ರವೀಂದ್ರನಾಥ್ ಭಂಡಿ ಅವರಿಗೆ ಗೌರವ ಸನ್ಮಾನ ಮಾಡಿದ ಶ್ರೀಗಳು. ಶ್ರೀಗಳ ಸದ್ಭಾವನಾ ಪಾದಯಾತ್ರೆ ದೇಶಕ್ಕೆ ಮಾದರಿಯಾಗಿದೆ. ಹುಲಸೂರು ಪಟ್ಟಣದ ಗುರು ಬಸವೇಶ್ವರ ಸಂಸ್ಥಾನ ಮಠಕ್ಕೆ ಬುಧವಾರ ಬೀದರ ವಿಶ್ವ ವಿದ್ಯಾಲಯದ ಕುಲಪತಿ ಬಿ.ಎಸ್. ಬಿರಾದಾರ ಹಾಗೂ ಕುಲಸಚಿವ ಡಾಕ್ಟರ್ ರವೀಂದ್ರನಾಥ್ ಭಂಡಿ ಅವರಿಗೆ ಮಠದ ಪೀಠಾಧಿಪತಿ ಶ್ರೀ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಸನ್ಮಾನಿಸಿ ಗೌರವಿಸಿದ್ದರು. ಶಿವಕುಮಾರ ಉಪ್ಪಿನ ಪ್ರಮುಖರಾದ ಝರನಾಥ ರಾಠೊಡ ಸೇರಿದಂತೆ ಅನೇಕರು ಹಾಜರಿದ್ದರು. ವಿವಿ ಕುಲಪತಿ ಬಿ.ಎಸ್. ಬಿರಾದಾರ ಮಾತನಾಡಿ, ಶ್ರೀ ಶಿವಾನಂದ ಸ್ವಾಮೀಜಿ ಅವರು ಬಸವ ತತ್ವ ಪ್ರಚಾರ ಪ್ರಸಾರ ಮಾಡಲು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ 23,000 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಇಡೀ ವಿಶ್ವದ ಗಮನಸೆಳೆದಿದ್ದಾರೆ.
ದಿಢೀರಾಗಿ ಏನಪ್ಪ ಅಂದರೆ ಇವತ್ತು ಪೂಜ್ಯರ ಒಂದು ಆಶೀರ್ವಾದ ಏನಪ್ಪ ಅಂದ್ರೆ ಪಡಲಿಕ್ಕೆ ನಾವು ನಿರ್ಧಾರವನ್ನು ಮಾಡಿದ್ವಿ.
ಅವರ ನಿಸ್ವಾರ್ಥ ಸೇವೆ ಎಲ್ಲರಿಗೂ ಪ್ರೇರಣೆ ಆಗಬೇಕು ಎಂದರು.
ಪೂಜ್ಯರು ನನಗೆ ಡಾಕ್ಟರ್ ಗುರು ಬಸವಲಿಂಗ ಪಟ್ಟದೇವರ ರಂಗಮಂದಿರದಲ್ಲಿ ನಾನು ಅವರನ್ನು ಭೇಟಿಯಾಗಿದ್ದೆ.
ಬಸವಲಿಂಗ ಪಟ್ಟದೇವರು. ಚಂದ್ರಸೌ
ಭೇಟಿಯಾದ ಸಮಯದಲ್ಲಿ ಸುಮ್ಮನೆ ಮಾತಾಡ್ತಾ ಪೂಜ್ಯರು ಒಂದು ಸಲ ತಾವು ಮಠಕ್ಕೆ ಬರಬೇಕು ಅಂತ ತಂದು ಹೇಳಿದ್ರು. ಪೂಜ್ಯರಿಗೆ ನಾನು ಹೇಳಿದೆ, ತಾವು ಮಠಕ್ಕೆ ಬರಬೇಕು ಅಂತ ತಂದು ನನ್ನನ್ನು ಹೇಳಬೇಕಾಗಿಲ್ಲ ಬುದ್ಧಿಯವರೇ, ನಾನು ಸುಮಾರು.
ಬಿರಾದರ್ ಸಾಹೇಬರಲ್ಲಿಯೂ, ಅದೇ ರೀತಿ ನಮ್ಮ ಬೀದರ್ ವಿಶ್ವವಿದ್ಯಾಲಯದ ರಿಜಿಸ್ಟರ್ ಆಗಿರ್ತಕ್ಕಂಥ ನಮ್ಮ ರವೀಂದ್ರನಾಥ್ ಕಬಾಡಿಯವರಲ್ಲಿಯೂ ಹಾಗೂ ಈ ಎಲ್ಲ ಕಾರ್ಯಕ್ರಮಕ್ಕೆ ಹೆಚ್ಚು ಮುತುವರ್ಜಿಯನ್ನು ವಹಿಸಿ ನಮಗೆ ಅತ್ಯಂತ ಪ್ರೀತಿಯ ಭಕ್ತರಾಗಿರ್ತಕ್ಕಂಥ ನಮ್ಮ ಶಿವಕುಮಾರ್, ಪ್ರೊಫೆಸರ್ ಶಿವಕುಮಾರ್ ಉಪ್ಪಿಯವರಲ್ಲಿಯೂ ಮತ್ತು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಸಮಸ್ತ ನಮ್ಮ ಶಿಕ್ಷಕ ವೃಂದದವರಲ್ಲಿಯೂ ಪತ್ರಿಕಾ ಬಳಗದವರಲ್ಲಿಯೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಡಾಕ್ಟರ್ ರವೀಂದ್ರನಾಥ್ ಕಬಾಡಿ.
ಬಯಸದೇ ಬಂದ ಭಾಗ್ಯ ಅಂತ ಹೇಳಿದ ಹಾಗೆ ಇವತ್ತು ನಮ್ಮ ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದ ಬಿ.ಎಸ್. ಬಿರಾದರ್ ಸಾಹೇಬರು ಸಹಜವಾಗಿ ಮತ್ತು ರಂಗಮಂದಿರದಲ್ಲಿ ಭೇಟಿಯಾದಾಗ ತಮ್ಮ ಮಠಕ್ಕೆ ಬರ್ತೀವಿ ಅಂತೇಳಿ ಅವ್ರು ಹೇಳಿದಾಗ, ಯಾಕಂದ್ರೆ ನಡೆದಂತೆ ನುಡಿತಕ್ಕಂಥ ಶರಣರು ಯಾರಂದ್ರೆ ನಮ್ಮ ಬಿರಾದರ್ ಸರ್ ಅವರು. ಯಾಕಂದರೆ ಭಾಳ ಸಜ್ಜನರು, ದೊಡ್ಡ ಕುಲಪತಿಗಳಿದ್ದರೂ ಕೂಡ ಅವರಲ್ಲಿ ಮೊನ್ನೆ ನಾನು ನೋಡಿದೆ, ಕುಲಪತಿಗಳಿದ್ದರೂ ಕೂಡ ಅವ್ರು ಎಷ್ಟು ಸರಳ ಮತ್ತು ಎಷ್ಟು ಸೌಜನ್ಯ, ಎಷ್ಟು ವಿಶೇಷವಾಗಿ ಎಲ್ಲರಲ್ಲಿ ಕುಳಿತುಕೊಂಡು ಏನು ಕೇಳಿದಾಗ ಅವರ ವಿಚಾರ ಕೇಳಿದಾಗ ಭಾಳ ಸಂತೋಷ ಆಯಿತು. ಇವತ್ತು ನಮ್ಮ ಮಠಕ್ಕೆ ಬಂದದಕ್ಕಾಗಿ ಅವರಿಗೆ ತುಂಬ ಹೃದಯದಿಂದ ನಾವು ಸ್ವಾಗತವನ್ನು ಕೋರುತ್ತೇವೆ.